ನೀನೇ ನನಗೆ ಕಾವಲುಗಾರ. ಇಂದು ವಿಶ್ವ ಸಹೋದರರ ದಿನ. ಜೀವನದಲ್ಲಿ ನಾವು ಯಾರೊಂದಿಗಾದರೂ ಹೆಚ್ಚು ಕೀಟ್ಲೆ ಮಾಡ್ತೀವಿ, ತೊಂದರೆ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಬಹುಶಃ ನಮ್ಮ ಅಣ್ಣ ತಮ್ಮಂದರ ಜೊತೆ ಮಾತ್ರ. ಸದಾ ಜಗಳ ಆಡುತ್ತಾ ಬೈದಾಡಿಕೊಳ್ತಾ ಇರುವ ಈ ಸಂಬಂಧದಲ್ಲಿ ವಿವರಿಸಲಾಗದಷ್ಟದಂತಹ ಪ್ರೀತಿ ತುಂಬಿರುತ್ತೆ. ಕೆಲವೊಮ್ಮೆ ಸಹೋದರರು ತಂದೆಯ ಪಾತ್ರವನ್ನು ಕೂಡ ನಿಭಾಯಿಸೋದುಂಟು. ತಮ್ಮ ಕುಟುಂಬದ ಒಳಿತಿಗಾಗಿ ದುಡಿದು ಸಹೋದರ ಅಥವಾ ಸಹೋದರಿಯರ ಬೇಕು ಬೇಡಗಳನ್ನು ಪೂರೈಸುವಂಥದ್ದು ಸಹೋದರರ ಕರ್ತವ್ಯಗಳಿಗೆ ಕೊನೆಯೇ ಇರುವುದಿಲ್ಲ. ಸಹೋದರರ ನಡುವಿನ ಬಾಂಧವ್ಯ ಎಂದಿಗೂ ಹಿತಕರ. ಇಂತಹ ಪರಿಶುದ್ಧ ಪ್ರೀತಿಯನ್ನು ನೀಡುವಂತಹ ಸಹೋದರರನ್ನ ಗೌರವಿಸುವ ಸಲುವಾಗಿ ಈ ದಿನವನ್ನು ಆಚರಿಸಲಾಗುತ್ತೆ. ಹೌದು, ಪ್ರತಿ ವರ್ಷ ಮೇ ಇಪ್ಪತ್ನಾಲ್ಕರಂದು ವಿಶ್ವ ಸಹೋದರರ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಮೊದಲ ರಾಷ್ಟ್ರೀಯ ಸಹೋದರ ಸಂಘಟನೆಯಾದಂತಹ ಫ್ರೀಮಾಸನ್ಸ್ ಸ್ಥಾಪನೆಯನ್ನು ಸ್ಮರಿಸಲು ಪ್ರತಿ ವರ್ಷ ಈ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಅಲಬಾಮಾ ಮೂಲದ ಕಲಾವಿದ, ಶಿಲ್ಪಿ ಮತ್ತು ಲೇಖಕರಾಗಿರುವಂತಹ ಸಿ ಡೇನಿಯಲ್ ರೋಡ್ಸ್ ಸಹೋದರ ದಿನ ಎನ್ನುವಂಥ ಈ ಪರಿಕಲ್ಪನೆಯನ್ನು ಹುಟ್ಟುಹಾಕಿದರು. ವಿಶ್ವ ಸಹೋದರರ ದಿನವನ್ನು ಪ್ರಮುಖವಾಗಿ ವಿಶ್ವ ಸಹೋದರರ ದಿನವನ್ನು ಪ್ರಮುಖವಾಗಿ ಒಬ್ಬರಿರಲಿ ಅಥವಾ ಇಬ್ಬರು ಸಹೋದರರಿರಲಿ ಅಥವಾ ಸಹೋದರರು ಇಲ್ಲದಿರಲಿ, ಎಲ್ಲರಲ್ಲೂ ಸಹೋದರತ್ವ ಕಾಣಬೇಕು ಮತ್ತು ಪ್ರೀತಿಯ ಸಹಬಾಳ್ವೆ ಬಹಳ ಮುಖ್ಯ ಅನ್ನುವಂಥ ದಿನದ ವಿಚಾರವಾಗಿ ಮಹತ್ವ ಇರುವಂಥದ್ದು. ಸಹೋದರತ್ವದ ಭಾವನೆಯನ್ನು ಜಗತ್ತಿನಾದ್ಯಂತ ಪ್ರತಿಯೊಬ್ಬರಿಗೂ ತಿಳಿಸಲು ಮತ್ತು ಸಹೋದರನ ತ್ಯಾಗವನ್ನು ಶ್ಲಾಘಿಸಲು ಈ ದಿನವನ್ನು ಆದರ್ಶವಾಗಿ ಪರಿಗಣಿಸಿ ಆಚರಣೆ ಮಾಡಲಾಗುತ್ತೆ. ನೀವು ಕೂಡ ನಿಮ್ಮ ಸಹೋದರರ ಜೊತೆಗೆ ಈ ದಿನವನ್ನು ಬಹಳ ಸಂಭ್ರಮದಿಂದ ಆಚರಿಸಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. Wishing all my brothers a very happy brothers day.